ನಮಸ್ಕಾರ ವೀಕ್ಷಕರೇ, ನಾಲತವಾಡ ಶ್ರೀ ಶರಣವೀರೇಶ್ವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಾಶಿನಾಥ್. ನಾಲತವಾಡ ಪಟ್ಟಣದ ಮತ್ತು ಸುತ್ತಮುತ್ತಲಿನ ಗ್ರಾಮಗಳ ಸಾರ್ವಜನಿಕರ ಅನುಕೂಲಕ್ಕಾಗಿ ಅನುಗ್ರಹ ಕಣ್ಣಿನ ಆಸ್ಪತ್ರೆ ವಿಜಯಪುರದ ಖ್ಯಾತ ನೇತ್ರ ತಜ್ಞರು ಹಾಗೂ ಮುಖ್ಯಸ್ಥರಾದ ಡಾಕ್ಟರ್ ಮಾಲಿನಿ ಪ್ರಭುಗೌಡ ಮೇಡಮ್ ಅವರು ಇಂದು ರವಿವಾರ ನಾಲತವಾಡ ಪಟ್ಟಣದಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಅನುಗ್ರಹ ಪ್ರಾಥಮಿಕ ನೇತ್ರ ತಪಾಸಣೆ ಕೇಂದ್ರದಲ್ಲಿ ನೇತ್ರ ತಪಾಸಣೆ ಮಾಡಿದರು. ಈ ವೇಳೆ ನೇತ್ರ ತಪಾಸಣೆಗೆ ಬಂದ ಜನರು ಮಾತನಾಡಿ, ನಾವು ದೂರದ ವಿಜಯಪುರ ಹಾಗೂ ಬಾಗಲಕೋಟೆಗೆ ಹೋಗಿ ನೇತ್ರ ತಪಾಸಣೆ ಮಾಡಿಸಲು ಅಲ್ಲಿಗೆ ಹೋಗಿ ಬರಲು ಒಂದು ದಿನ ಬೇಕಾಗಿತ್ತು. ಆದರೆ ಇದೀಗ ನಾಲತವಾಡ ಪಟ್ಟಣದಲ್ಲಿ ನೇತ್ರ ತಪಾಸಣೆಯ ಕೇಂದ್ರ ಆಗಿದ್ದು ನಮಗೆ ಬಹಳ ಸಂತೋಷ ಹಾಗೂ ಎಲ್ಲರಿಗೂ ಅನುಕೂಲವಾಗಿದೆ ಎಂದು ಜನರು ಮಾತನಾಡಿದರು. ನಮಸ್ಕಾರ. ಆಯ್ತು. ತುಂಬ ಕುಂದ್ರು, 2 ಮಿನಿಟ್ ಮಾತಾಡಮ್ಮ.
ಏ ಅಮ್ಮ, ಅದು ಆರಾಮ ಮಾಡ. ಇಲ್ಲೇ ತೊಗೊಂಡು ಹೊಲಸು ಇಲ್ಲೇ ಮಾಡು. ಡಾಕ್ಟ್ರ್ ತೊಗೊಂಬೇಕಂಗ.
ಲೈಟ್ ತೆಗಿ ಇಲ್ಲೇ.
ಒಂದು ಚೀಟಿ.
ಒಳಗೆ ಇಟ್ಟ.
ಇಷ್ಟು ಸೀದಾ ನೋಡ್ರಿ. ಇಲ್ಲಿ ನೋಡ್ತೀನಿ, ಎರಡು ನೋಡ್ತೀನಿ. ಇಲ್ಲಿ ನನ್ನ ಕಿವಿ ನೋಡ್ರಿ, ಈ ನನ್ನ ಬೆರಳು ನೋಡ್ರಿ, ಬೆರಳು ನೋಡ್ರಿ, ಬೆರಳು ನೋಡ್ರಿ. ಇಲ್ಲಿ ಬಟ್ ನೋಡ್ರಿ ಬಲಗಡೆಯಿಂದ. ಹಾಂ, ಈ ಬೆರಳು ನೋಡ್ತಾ ಇರಿ ಹಿಂಗೆ. ಹಾಂ, ಹಾಗೆ ನೋಡ್ತಾ ಇರಿ. ಇಲ್ಲಿ ಬಟ್ ನೋಡ್ರಿ, ಬಟ್ ನೋಡ್ರಿ, ಸೀದಾ ನೋಡ್ರಿ. ಇಲ್ಲಿ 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 ನನ್ನ ಬೆರಳು ರೀ.
ಏನೋ ಕಾಣಲ್ಲ.
ಅದು ಅದರಲ್ಲಿ ಕ್ಯಾಟ್ರಾಕ್ಟ್ ಅದ ಅನ್ಸುತ್ತೆ ಪೂರ ಏನೂ ಬರೋಲ್ಲ ಬೇರೆ.
ಯಾವ್ದು ಅದರ ಒಂದು ರೈಟ್ ಇಲ್ಲ.
ಹಾಂ, ರೈಟ್ ಇದೆ.
ಕಣ್ಣು ಕರೆಕ್ಟ್ ಕಣ್ಣು ಕಾಣೋದಿಲ್ಲ.
ಅಪ್ಲೋಡ್ ಮತ್ತೆ
ವಿಷನ್ ಹಾಕ್ಯಾರ, ವಿಷನ್ ಏನೇನು ರಿಪೀಟ್ ಮಾಡ್ಬೇಕು?
ವಿಷನ್ ಚೆಕ್ ನೋಡ್ತೀನಿ.
ಹೇಗೆ ಫಂಡಸ್ ಬರಲೇ ಇಲ್ಲ.
ಫಂಡಸ್ ಇಲ್ಲ ನೋಡ್ರಿ, ಫುಲ್ ಹೇಜಿ ಅದ ರೀ, ಏನೂ ಇಲ್ಲ ರೀ. ಲೆಫ್ಟ್ I clear ಅದ, ರೈಟ್ I ಹೇಜಿ ಅದ.
ಅದೇ ಹೇಸಿ ಪೂರ ಇದು ಇಲ್ಲಿ ಇಡ್ರಮ್ಮ.
ನಾ ಪೆಟ್ ಏನ್ರ ಆಗೈತೆ ಅಂತ ಕೇಳ್ತೀನಿ, ಪೆಟ್ ಏನಾಗಿಲ್ಲ ಅಂತ ಅನ್ನಕತ್ತಾರೆ ಅವರು. ಡಿಸ್ಪ್ಲೇ ಬಂದೈತ್ರಿ, ಎಲ್ಲನೂ ಬಂದದ್ರಿ. ಅವ್ರು ಕ್ಯಾಟ್ರಾಕ್ಟ್ ಇದೆ.
ವಿಷನ್, ಬಟ್ ವಿಷನ್ ಅಷ್ಟು ಕರೆಕ್ಟ್ ಇಲ್ಲ,
6/9 ಹಾಕ್ಯಾರ.
ಚೆಕ್ ಮಾಡ್ಕೊಂಡು.
ಹಾಂ ರೀ, ಅಷ್ಟೇ.
ಡಾರ್ಕ್ ಅಮ್ಮ, ಇದು ಕತ್ಲಿ ಕತ್ಲಿ ಕಾಣುತ್ತಾನೆ ಬಲಗಣ್ಣು?
ಹ್ಞೂ.
ಎಷ್ಟು ದಿನ ಆಯ್ತು ಆಗಾಕೈತಿ?
ಈಗ ಒಂದು 5-6 ತಿಂಗಳು ಆಯ್ತು ನೋಡ್ರಿ.
ಮತ್ತೆ ತೋರಿಸಿಲ್ಲ?
ಅವಾಗ ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಡು ಬಂದಾಗ ತೋರಿಸಿದ್ವಿ, ಚಶ್ಮಾ ಕೊಟ್ಟಿದ್ರು.
ಯಾರ್ದು ಆಪರೇಷನ್?
ಅಲ್ಲೇ ನಮ್ಮ ಮನೆ ಆಪ್ರೇಷನ್ ಮಾಡ್ಸ್ಕೊಂಬರಾಗ ಅಲ್ಲೇ ಚೆಕ್ ಮಾಡ್ಸ್ಕೊಂಡ್ ಬಂದಿದ್ದು.
ಹಾಂ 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 ಹಾಂ
ಅಲ್ಲೇ ನಿಮ್ಮ ದವಾಖಾನ್ಯಾಗ. ಅವಾಗ ಕಾಣಿಸಿದಾಗ ಚಶ್ಮಾ ಕೊಟ್ಟಿದ್ರು.
ಎಷ್ಟು ದಿನ ಆಯ್ತು ಮಾಡಿಸಿ?
3 ವರ್ಷ, 2 ವರ್ಷ ಆಯ್ತು.
ಮತ್ತೆ ವಿಷನ್ 6/9 ಕೊಟ್ಟಾರ.
ಕಣ್ಣು ಚಿಂತೆ ಕೊಡ್ತಾನ.
6 9 ಪಾರ್ಸಿಯಲ್. ಒಂದ್ಸಲ ಬಿಜಾಪುರಕ್ಕೆ ಬರ್ತೀರಿ? ಹಾಂ.
ಈ ನಾಳೆ ಆಗ್ಲೇಸರ್ ಮಾಡ್ಸಕ್ಕೆ ಕಳಿಸ್ತೀನಿ ಒಂದು ತಿಂಗಳು ಆಗಿಂದ್ರಿ ಅವಾಗ ಕಳಿಸ್ತೀನಿ.
ಇವ್ರದ ಪೇಷಂಟ್ ಯಾಕೆ ಲೇಜರ್ ಐತೆನಾ?
ಹಾಂ, ಇವ್ರ ಹಸ್ಬೆಂಡ್. ಹಾಂ, ಕಾರ್ನಿಯಲ್ ಪೇಷಂಟ್.
ಅವ್ರ ಜೊತೆ ನೀವು ಬರ್ರಿ. ಕಣ್ಣಿಂದು ನರ ಡಾಕ್ಟ್ರಿಗೆ ಒಂದು ಸ್ವಲ್ಪ ತೋರಿಸ್ಬೇಕು. ಈ ವಾರದ ಔಷಧ ಕೊಟ್ಟೈತಿಲ್ರಿ
ಈ ಔಷಧ ಕೊಟ್ಟಿದ್ದು.
ಅದು ಹಾಕೋರಿ. ಹಾಂ, ಇವತ್ತಿನ ಬರ್ಕೊಟ್ಟಿನಿ, ಹಾಕೋರಿ. ನೋಡೋಣ ಅಂತ. ಹಾಂ, ಇಲ್ಲಿ ಹಾಕಿ ಅಪ್ಲೋಡ್ ಮಾಡಿ.
ಈ ಸಲ ಅಪ್ಲೋಡ್ ಮಾಡತ್ತೀನಿ ಇಷ್ಟು
ತೋರ್ಸಿ. ಹೌದಾ?
ಇಲ್ಲಿ ಐತಿ.
ಇಲ್ದಾಗ ಹಿಡ್ಕೋತೀನಿ ಸುಮ್ಮನೆ. ಪೇಷಂಟ್
ಐದು.
ಚಸ್ಮಾನು ಬರ್ಕೊಟ್ಟಿನಿ, ತಗೊಂತೇವೆ. ಚಸ್ಮಾನು ತಗೋರಿ, ಪ್ರಿಂಟ್ ಇಸ್ಕೋರಿ. ಅಲ್ಲ, ಡ್ರಾಪ್ಸ್ ಕೊಡ್ತಾರೆ, ಇಸ್ಕೋರಿ.
ರಾಜು ಸರ್ ಫೋನ್ ಹಚ್ಚಿದ್ರಿ, ಇವ್ರ ಸಲುವಾಗಿ ಅದು.
ಅದೇ ಅದೇ ಹಚ್ಚಿದ್ರನ ನಿಮ್ದು ಯಾರ್ದಲ್ಲ ಸರ್?
ಹಾಂ ರೀ, ಅದು ಕಾರ್ನಿಯಲ್ ಅಲ್ಸರ್ ಆಗಿತ್ತು, ನಿಮ್ಗೆ ಹಚ್ಚಿದ್ರಿ. ಇವ್ರು ಅಜ್ಜರ್ ರೀ.
ಹಾಂ, ಅಜ್ಜಾರ.
ಕಾರ್ನಿಯಲ್ ಅಲ್ಸರ್ ಆಗಿತ್ತಲ್ಲ ರೀ, ಅವ್ರ ಸಲುವಾಗಿ ಫೋನ್ ಹಚ್ಚಿದ್ರಿ.
ಅವ್ರದ್ದು ಹೀಲ್ ಆಗೈತಿ.
ಈಗ ಹೀಲ್ ಆಗೈತೆ ರೀ.
ಅವ್ರದ್ದು ಲೇಸರ್ ಮಾಡ್ಬೇಕ್ರಿ.
ಹಾಂ.
ಒಂದು 15 ದಿನ ಬಿಟ್ಟು ಅವ್ರು ಬರ್ತಾರಲ್ಲ, ಮೊನ್ನೆ ನೀವು ಬರ್ತಿದ್ರೆ ಬಂದ್ಬಿಡ್ರಿ.
ಹಾಂ.
ಮಗು ಒಮ್ಮೆ ಒಮ್ಮೆ ಆಗ್ಯದನ್ರಿ? ಏನು ಕ್ರಮೇಣ ಹಾಕೋತ ಬರಾಕ?
ಇಲ್ರಿ, ದಿನ್ಸನ್ ಮೇಲೆ ಹಾಕೊಂತ ಬರ್ತದೆ.
ದಿವ್ಸದ ಮೇಲೆ ಹಾಕೋತ 5-6 ತಿಂಗಳ.
ಈಗ 5-6 ತಿಂಗಳು ಇದು ನಿಚ್ಚಳ ಕಾಣ್ತದೆ.
ಹ್ಞೂ, ಈ ಕಡೆ ಕಾಣಲ್ಲ.
ಇದು ಉಜ್ಜಿರಿ, ಇದು ನೀವು ಮಾರಿ ನಿಚ್ಚಳ ಕಾಣಂಗಿಲ್ಲ.
ಇಲ್ಲಿ ನೋಡಪ್ಪ, ನಮ್ಮ ಈ ಕಡೆ ನೋಡು. ಸ್ಪ್ರಿಂಕ್ಲರ್ ಕರಿಗುಡ್ಡದಿಂದ ಈಸಿ ಅದ ಅದು ಪೂರಾ CDK type ಐತೆ ಅದು.
ನೋಡಿ.
ಕೆಳಗೆ ನೋಡ್ರಮ್ಮ, ಕೆಳಗೆ ಕಾಣ್ತದೆ.
ಮಂಜು ಮಂಜು ಕಾಣಕತ್ತಾವಂತ.
ಹಿಂಗೆ ಅಡ್ಡ ಇಡಮ್ಮ.
ನಮಸ್ಕಾರ ಅಣ್ಣ. ನಾ ಇಲ್ಲಿ ಅನುಗ್ರಹ ದವಾಖಾನೆಗಿದ್ದೆ, ಕಣ್ಣಿನ ದವಾಖಾನೆ. ಕಣ್ಣಿನ ದವಾಖಾನೆ, ಸರ್ಕಾರಿ ದವಾಖಾನೆ ರೀ.
ಕಣ್ಣು ನೋಡ್ರಮ್ಮ, ಈ ಕಡೆ ನೋಡಮ್ಮ.
ಹ್ಞೂ.
ಬರಂಗಿಲ್ಲ. ಚಸ್ಮಾ ಐತಿಲ್ರ ಅಜ್ಜಿದು?
ಇಲ್ಲ.
ಎಷ್ಟು ದಿನ ಆಯ್ತು ಮಾಡಿಸಿ?
ಬರ್ತೀರಿ ಅಲ್ಲೇ ಒಂದು ಅಂಗಡಿ ಇದೆ.
ಮತ್ತೆ ಹೊಳ್ಳಿ ತಗೊಂಡಿಲ್ಲ.
ಹಾಂ ಹಾಂ, ಸರಿ. ಇಲ್ಲ, ಹೆಣ್ಮಕ್ಳು ಅದಾರ.
ಫೋನ್ ಬಂದ್ ಮಾಡಿ ಈ ಕಡೆ.
ಹಾಂ, ಬರ್ತಾರೆ.
ನೀವು ಎಷ್ಟು ದಿನ ಆಯ್ತು ರೀ ಚಸ್ಮಾ ಮಾಡಿಸಿ?
ಅವಾಗ ಚಸ್ಮಾನ ಒಂದು ಅದನ್ನು ಒಂದು 3-4 ವರ್ಷ ಆಗೈತೆ ರೀ, ಅವಾಗ ಕೊಟ್ಟಿದ್ದು.
ಇಲ್ಲ, ಬದಲಾಸ್ರಿ. ಗ್ಲಾಸ್ನಾಗ ಏನೂ ಇಲ್ಲೇ ಇಲ್ಲ. ನಂಬರ್ ಬೇರೆ ಕೊಡ್ತೀನಿ, ಬೇರೆ ಹಾಕೋರಿ. ಹಾಂ,
ಬರ್ತಾರೆ.
ಹೊಸಾದು ಕೊಡ್ತೀನಿ ರೀ.
ಇದು
ಅಂದ್ರೆ ಅದಕ್ಕೆ ಪ್ರೇಮ್ ಚಲೋ ಐತ್ರಿ, ಹಾಕೋರಿ.
ಇದು ಚಲೋ ಐತಿಲ್ಲ, ಕರೆಕ್ಟ್ ಕುಂದ್ರತ್ತ.
ಅಜ್ಜಿಗೆ ಕೇಳಿಸ್ರಿ, ಹೊಸಾದ್ ಬೇಕು, ಹೊಸಾದ್ ಕೊಡ್ಸಿ. ಸ್ವಲ್ಪ ನಂಬರ್ ಎಷ್ಟು ದಿನ ಆಯ್ತು ಸರ್ ಮಾಡಿಸಿ?
ಈಗ ಸ್ಪೆಕ್ಟ್ ಒಂದು 8, 7, 8 ಮಂತ್ ಆಗಿದೆ.
ಈಗ ಮಾಡಿಸಿದ್ರಿ ಅಲ್ಲೇ?
ನಂಬರ್ ಸೇಮ್ ಐತೆ ಅಂತಾರೆ, ಸ್ಕ್ರ್ಯಾಚ್ ಬಿದ್ದಾವ ಅಂತ ಹೇಳ್ತಾರೆ.
ಹಾಂ, ಸ್ವಲ್ಪ ಇದು ಅದ ರೀ, ಅಲ್ಲಲ್ಲೆಲ್ಲ ಆಗ್ಯಾವ ರೀ. ಕೆಳಗೆ ಎಲ್ಲಾರು ಇಡ್ತಾರಲ್ರಿ.
ಹಾಂ.
ಎಲ್ಲ ಎಣ್ಣೆ ಕಲ್ಲಿ ಇದೆಲ್ಲ ಆಗೈತೆ.
ಹಾಂ, ಅಂದ್ರೆ ಇಲ್ಲೇ ಆಕಿ ನಾವು ಅಥಣಿ ರೀ ಮೇಡಮ್.
ಹಾಂ ಹಾಂ ಹಾಂ.
ಇಲ್ಲಿ ನಾಗರಬೆಟ್ಟ ಸ್ಕೂಲ್ ಆಕಿ ಹಿಂದೆ ಕುಣ್ಸಾಕ ಒಂದು ಸ್ವಲ್ಪ ಬೆಂಚ್ನಾಗ ಬ್ಲರ್ ಕಾಣತ್ತಾವ, ಬರ್ಕೊಳಕ್ ಬರ್ವಲ್ತ ಅನ್ನತ್ತಾರ.
ಹೌದು ರೀ, ಅದು ಚೇಂಜ್ ಮಾಡಿಸ್ಬಿಡ್ರಿ ಸರ್. ಇಲ್ಲ ಸ್ವಲ್ಪ ಭಾಳ ಆಗೈತೆ ರೀ ಇಲ್ಲಿ.
ಹಾಂ, ಚೇಂಜ್ ಮಾಡಿದ್ರೆ ಓಕೆ.
ಹಾಂ, ಆಗ್ತೈತಿ. ಇಲ್ಲಿ ಇದು ಆಗೈತೆ.
ಹಾಂ.
ಏಜ್ ಎಷ್ಟು ರೀ? 19 ಏನು ರೀ?
19.
ಆಮೇಲೆ ತೆಗಿಯಾಕೆ ಬರ್ತೈತಿ ಸರ್, ಬೇಕಂದ್ರೆ ನಂಬರ್ ನೋಡೋಣ ಮುಂದೆ.
ಹಾಂ.
ಈಗ ನಂಬರ್ ಬರ್ದು ಕೊಡ್ತೀನಿ, ಹೊಸ ಚೇಂಜ್ ಮಾಡಿಸ್ಕೊಂಡ್ಬಿಡ್ರಿ ಸರ್. ಹಾಂ, ಕೊಟ್ಟು ಹೋಗ್ರಿ, ಒಂದು 2 ದಿನದಾಗ ಕೊಡ್ತಾರೆ ಸರ್.
ಹಾಂ.
ಹಾಂ.
ಅದಕ್ಕೆ ನಾವು ಅಲ್ಲಿ ಸ್ಕೂಲಿಗೆ ಹೋಗಿ ನೋಡ್ತೀರಿ ಅವತ್ತು.
ಏನು ರೀ?
ಇಲ್ಲೇ ರೀ ಹಾಸ್ಪಿಟಲ್.
ಏ ಮುಸ್ತಫಾ, ಸರಿ, ಕಳಿಸ್ತಾರೆ ಕಳಿಸ್ತಾರೆ, ಕೊಟ್ಟು ಕಳಿಸ್ತಾರೆ.
ಹಾಂ.
ಇವ್ರ ನಂಬರ್ ಬರೆದು ಎಲ್ಲ ನೀವು ಡಿಟೇಲ್ ಅಡ್ರೆಸ್ ಬರ್ದು ಕೊಟ್ಬಿಡ್ರಿ.
ಹಾಂ.
ನಮ್ ರೆಡಿ ಮಾಡಿ ಆಫೀಸ್ನಾಗ ಕೊಡ್ತಾರೆ, ಬಂದು ಕಲೆಕ್ಟ್ ಮಾಡಿ.
ಹಾಂ.
ಹಾಂ ಹಾಂ ನಾ ಹೇಳ್ತೀನಿ.
ನಮ್ಮದು ಬೆಳಗಾವಿ ಜಿಲ್ಲಾ ಅಥಣಿ ತಾಲೂಕು ರೀ. ನಾವು ಇಲ್ಲಿ ನಮ್ಮ ಮಗಳನ್ನ long term, NEET long term ಇಟ್ಟಿದ್ವಿ ರೀ ನಾಗರಬೆಟ್ಟಕ್ಕೆ ರೀ. ನಮಗೆ ಈಗ ಬಿಜಾಪುರ ಅಥವಾ ಬಾಗಲಕೋಟೆ ಹೋಗ್ಬೇಕಾಗೈತೆ ರೀ. ಇಲ್ಲಿ ಅಲ್ಲಿ ಒಬ್ರು ಪೇರೆಂಟ್ಸ್ ಬಂದಾರ ರೀ, ಹಿಂಗಿನ ಹಿಂಗೆ ಇಲ್ಲಿ ಹೋಗ್ರಿ, ಅಗದಿ ಅನುಕೂಲ ಐತೆ ಅಂತೇಳಿ. ಬಿಜಾಪುರದಿಂದ ಬರ್ತಾರೆ ಪ್ರತಿ ರವಿವಾರ. ಅವ್ರ ಕಡೆ ತೋರಿಸ್ರಿ, ಬಿಜಾಪುರಕ್ಕೆ ಹೋಗಿ ಬಂದಂಗೆ ಆಯ್ತು ಅಂದ್ರೆ ನಾವು ಇಲ್ಲಿದ ಒಂದು 2-3 ಕಿಲೋಮೀಟ್ರ್ ಆಯ್ತು ರೀ, ಬಂದು ನಮಗೆ ಅನುಕೂಲ ಆಗೈತೆ ರೀ ದವಾಖಾನೆ ರೀ. ಈಗ ಬೆಳಗಾವಿಗೆ ಹೋಗ್ಬೇಕು ಬೇಕಾರೆ ಬಾಗಲಕೋಟೆ ಹೋಗ್ಬೇಕು ರೀ, ಬೇಕಾದ್ರೆ ಬಿಜಾಪುರ ಹೋಗ್ಬೇಕು ರೀ. ಇಲ್ಲೇ ಸಮೀಪ ಆಗೈತೆ ರೀ. ಎಲ್ಲ ತಂತ್ರಜ್ಞಾನ ಚಲೋ ಐತ್ರಿ. ಅಗದಿ ಚಲೋ ತಂಗ ಟೆಸ್ಟ್ ಮಾಡ್ಕೇಶನ್ ರೀ. ಇದನ್ನು ಕಣ್ಣಾಗ ಐ ಡ್ರಾಪ್ಸ್ ರೀ, ಚಸ್ಮಾ ಎಲ್ಲ ಅಲ್ಲೇ ಹಾಸ್ಪಿಟ್ಲ್ಗೆ ತಂದು ಪೋಸ್ ಕೊಡ್ತೀನಿ ಅಂತಂದಾರೆ ರೀ. ಅಗದಿ ಅನುಕೂಲ ಆಗೈತೆ ರೀ.
ಯಲ್ಲಪ್ಪ ರೀ.
ಇಲ್ಲಿ ದವಾಖಾನೆ ಬಂದಿರಿ?
ದವಾಖಾನಿಗೆ ಬಂದಿದ್ದೀವಿ ನಾವು. ವೀರೇಶ್ ನಗರದವ್ರು.
ಹ್ಞೂ ರೀ.
ಮೊದಲು ಗ್ರಾಮ ಪಂಚಾಯತಿ ಅಧ್ಯಕ್ಷರಿದ್ವಿ ನಾವು.
ಹ್ಞೂ ಹ್ಞೂ ರೀ.
ಇಲ್ಲಿ ನಮ್ಮ ವೀರೇಶ್ ನಗರ ನಾಲತೋಡ, ನಾವು ನಾಲತೋಡ ಹೋಬಳಿ ಇದು.
ಹ್ಞೂ ರೀ.
ಇಲ್ಲಿ ಅನುಗ್ರಹ ಕಣ್ಣಿನ ಆಸ್ಪತ್ರೆ ಮಾಡ್ಯಾರ.
ಹ್ಞೂ ರೀ.
ಮಾಡಿದ್ದು ಎಲ್ಲರಿಗೆ ಜನರಿಗೆ ಒಳ್ಳೇದಾಗ್ಯದ.
ಹ್ಞೂ ರೀ.
ಯಾಕಂತ ಕೇಳ್ರಿ, ಇಲ್ಲಿ ಬಸ್ ಚಾರ್ಜ್ ಕೊಟ್ಕರಿ ಎಲ್ಲ ಜನರು ಹೋಗ್ತಿದ್ರು ಬರ್ತಿದ್ರು.
ಹೌದು ರೀ.
ಈಗ ಇಲ್ಲಿ ಮಾಡಿದ್ದು ಎಲ್ಲರಿಗೆ ಜನರಿಗೆ ಒಳ್ಳೇದಾಗ್ಯದ. ಇಲ್ಲಿ ಎಲ್ಲರೂ ತೋರ್ಸ್ಕೊಂಡು ಹೋಗೋದು ಬರೋದು, ಗುಳ್ಗಿ ಎಣ್ಣೆ ತಗೊಳ್ಳೋದು, ಹಿಂಗೆಲ್ಲ ಮಾಡ್ತಾರೆ ರೀ ಜನರು.
ಹಾಂ. ಹಾಂ.
ಮತ್ತು ಇವರು ಸರಿಯಾಗಿ ನೋಡ್ಕೊಂತಾರೆ ಡಾಕ್ಟ್ರು.
ಹಾಂ.
ಎಲ್ಲ ಒಳ್ಳೇದಾಗ್ಯದ ರೀ ಎಲ್ಲರಿಗೂ.
ಒಟ್ಟಾರೆ ಬಿಜಾಪುರಕ್ಕೆ ಹೋಗ್ಬೇಕಾಗಿತ್ತು.
ಹಾಂ, ಬಿಜಾಪುರಕ್ಕೆ ಹೋಗ್ಬೇಕಾಗಿತ್ತು ರೀ.
ಹಾಂ.
ಅದು ಬಿಜಾಪುರ, ಗಂಗಾವತಿ, ಅಲ್ಲಿ ಬೆಂಗಳೂರು ಹೋಗ್ತಿದ್ರು ಮಂದಿ.
ಎಸ್ ಎಸ್, ಹಾಂ.
ಈಗ ಎಲ್ಲರಿಗೆ ಅನುಕೂಲ ಆಗ್ಯದ ರೀ ಸರ.
ಇಲ್ಲೇ ಮಾಡಿದ ಅನುಕೂಲ ಆಗೈತೆ.
ಇಲ್ಲಿ ಈ ನಾಲ್ತೋಡಕ್ಕೆ ಹೋಬ್ಳಿ ಮಾಡಿದ್ದು ಅನುಕೂಲ ಆಗ್ಯದ ಎಲ್ಲರಿಗೇನು.
ಓಕೆ. ಓಕೆ.
ಮಲ್ಲಪ್ಪ ರೀ.
ಅಡ್ಡ ಹೆಸರು?
ಕುಶ್ಬಿ.
ಯಾವ ಊರು?
ವೀರೇಶ್ ನಗರ.
ಹೇಳ್ರಿ.
ವೀರೇಶ್ ನಗರ. ಇಲ್ಲಿ ಹಿಂಗೆ ಕಣ್ಣಿನ ಆಸ್ಪತ್ರೆಗೆ ಬಂದಿದ್ರು ತೋರ್ಸ್ಕೊಳಕ್ಕೆ. ಎಲ್ಲರಿಗೆ ಅನುಕೂಲ ಅದ ರೀ. ಅಲ್ಲಿ ನಾವು ಬಿಜಾಪುರ ಹೋಗ್ಬೇಕಾಗಿತ್ತು. ಅಗದಿ ಎಲ್ಲ ಕಡೆಯಿಂದ ನಮ್ಗೆ ಒಳ್ಳೇದಾದ ಇಲ್ಲಿ.